ಮಹಿಳಾ ಮೋರ್ಚಾದ ಮಂಡಲ ಕಾರ್ಯಕಾರಿಣಿ ಸಭೆಯನ್ನು ಆಯೋಜಿಸಲಾಗಿದೆ. ಇದರ ಅಧ್ಯಕ್ಷತೆ.
ಗಳಲ್ಲಿ ಕಾರ್ಯಕರ್ತರನ್ನ, ನಮ್ಮ ಬಿಜೆಪಿ ಕಾರ್ಯಕರ್ತರನ್ನ ಸಂಘಟನೆ ಮಾಡೋದು ಒಂದು ಉದ್ದೇಶ. ಅದ್ರ ಜೊತೆಗೆ ಈಗಾಗಲೇ ನಮ್ಮ ಮಹಿಳಾ ಮೋರ್ಚಾ ಕಾರ್ಯಕರ್ತರ ಒಂದು ಮೋರ್ಚಾದ ಒಂದು ಸಂಘಟನೆಯ ಒಂದು ಪದಾಧಿಕಾರಿಗಳ ಒಂದು ಸಭೆ, ಒಂದು ಸಂಘಟನೆ. ನಾವು ಮಹಿಳಾ ಬಿಜೆಪಿ ಮಹಿಳಾ ಮೋರ್ಚಾದ ಸಂಘಟನೆ ಎಷ್ಟಾಗಿದೆ, ಪ್ರತಿಯೊಬ್ಬ ಮಹಿಳೆಯರನ್ನ ಎಷ್ಟು ಸಂಘಟನೆ ಮಾಡ್ತಾ ಇದ್ದೀವಿ, ನಮ್ಮ ಸಂಘಟನೆ ಯಾವ ದಿಕ್ಕಿನಲ್ಲಿ ನಡೀತಾ ಇದೆ. ಹಾಗಾಗಿ ನಮ್ಮೆಲ್ಲ ಶ್ರೇಯೋಭಿವೃದ್ಧಿಗೋಸ್ಕರ ನಾವು ಮಹಿಳೆಯರೆಲ್ಲರೂ ಒಗ್ಗೂಡ್ಕೊಂಡು ನಾವು ಈ ಒಂದು ಬಿಜೆಪಿ ಒಂದು ಕಾರ್ಯಕರ್ತರಲ್ಲಿ ನಾವು ಕೆಲಸ ಮಾಡ್ತಾ ಇದ್ದೀವಿ. ಶೇ50 ಭಾಗ ನಮಗೆ ಆದ್ಯತೆ ಇದೆ. ಇಲ್ಲಿ ನಾವೇನೇ ನಿರ್ಧಾರವನ್ನ ಅಂತ ಹೇಳಿ ಮಾಡ್ತಾ ಇದ್ದೀವಿ. ಅದರಲ್ಲಿ ನಮಗೆ ತುಂಬಾ ಆಕ್ಟಿವ್ ಶೇ50 ಭಾಗ ಅನುಕೂಲತೆಗಳನ್ನ ಕೊಟ್ಟಿದ್ದಾರೆ. ಈಗ ನೋಡಿ, ಈಗ ಡೆಲಿವರಿ ಆಗುವಂತ ಪ್ರೆಗ್ನೆನ್ಸಿ ಮಹಿಳೆಯರಿಗೆ 6,000 ರೂಪಾಯಿ ಅಕೌಂಟಿಗೆ ಹಾಕುವಂಥದ್ದು, ತುಂಬಾ ಈಗೆಲ್ಲ ಆಶಾ ಕಾರ್ಯಕರ್ತರಿಗೂ ಕೂಡ ಸ್ಯಾಲ್ರಿ ಜಾಸ್ತಿ ಮಾಡಿದ್ದಾರೆ ಹೆಣ್ಮಕ್ಳಿಗೆ. ಈಗ ಅಂಗನವಾಡಿಯವರಿಗೆ ಕೇಂದ್ರ ಸರ್ಕಾರದವರನ್ನು ಜಾಸ್ತಿ ಮಾಡಿದೆ. ಹಾಗೆ ನಮ್ಮ ಮಹಿಳೆಯರ ಒಂದು ಉದ್ದೇಶವನ್ನು ಇಟ್ಕೊಂಡು ನಾವು ಮಹಿಳಾ ಕಾರ್ಯಕರ್ತರೆಲ್ಲರೂ ಕೂಡ ನಮ್ಮ ಮಹಿಳೆಯರ ಸಮಸ್ಯೆಗಳನ್ನ ಬಗೆಹರಿಸ್ಕೊಳ್ಳೋದಕ್ಕೋಸ್ಕರ ನಮ್ಮ ಮಹಿಳಾ ಸಂಘಟನೆಗಳನ್ನ ಜಾಸ್ತಿ ಮಾಡ್ಕೊಳ್ಬೇಕು. ಯಾಕಂದ್ರೆ ನಮ್ಮ ಸಮಸ್ಯೆಗಳನ್ನ ನಾವೇ ಹೇಳ್ಕೊಂಡು ನಾವೇ ತೀರ್ಮಾನ ಮಾಡ್ಕೋಬೇಕು, ಬೇರೆ ಯಾರಿಗೆ ಹೇಳಿದ್ರು ಅದು ಆಗೋದಿಲ್ಲ. ಹಾಗಾಗಿ ನಾವು ಮಹಿಳೆಯರೆಲ್ಲರೂ ಕೂಡ ನಮ್ಮ ತಾಲೂಕು ಮಟ್ಟದಲ್ಲಿ, ನಿಮ್ಮ ಗ್ರಾಮ ಮಟ್ಟದಲ್ಲಿ ಮತ್ತೆ ನಿಮ್ಮ ಪಂಚಾಯಿತಿ ಮಟ್ಟದಲ್ಲಿ ನಾವು ಮಹಿಳೆಯರು ನಮ್ಮ ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ಳೋದಕ್ಕೆ ನಾವೆಲ್ಲರೂ ಒಗ್ಗಟ್ಟಾಗಿ ಇರಬೇಕು ಅನ್ನೋ ಒಂದು ಉದ್ದೇಶದಿಂದ ಈ ಬಿಜೆಪಿನಲ್ಲಿ ಸಪರೇಟ್ ಆಗಿ ಮಹಿಳಾ ಮೋರ್ಚಾ ಅಂತ ಹೇಳಿ ಒಂದು ಮಹಿಳಾ ಘಟಕ ಇದೆ. ಇದು ರಾಜ್ಯಾದ್ಯಂತ ತುಂಬಾ ಬಲವಾಗಿದೆ. ಅದೇ ರೀತಿ ನಮ್ಮ ತಾಲೂಕಲ್ಲೂ ಕೂಡ ತುಂಬಾ ಬಲವಂತವಾಗಿ ನಾವು ಮಾಡಬೇಕು ಅಂತ ಹೇಳಿ ನಮ್ಮ ಹೆಚ್ಚು ಮಹಿಳಾ ಕಾರ್ಯಕರ್ತರನ್ನ ಸದಸ್ಯರನ್ನಾಗಿ ಮಾಡಿಕೊಂಡು ನಾವು ಕೂಡ ಈ ಒಂದು ತಾಲೂಕಿನ ಭಾಗದಲ್ಲಿ ಅವಿಭಾಜ್ಯವಾಗಿ ಅಂಗವಾಗಿ ನಾವು ಕೆಲಸ ಮಾಡಬೇಕು ಅನ್ನೋ ಉದ್ದೇಶದಿಂದ ಕಾರ್ಯಕಾರಿಣಿ ಸದಸ್ಯರುಗಳು ಇದ್ದಾರೆ ನಮ್ಮಲ್ಲಿ, ಆದರೆ ಮಂಡ್ಯ ವಹಿಸಿದ್ದಾರೆ. ಹಾಗಾಗಿ ಇಲ್ಲಿ ಬಂದಂತ ತಮ್ಮ ಅನಿಸಿಕೆಗಳನ್ನು.